Bharat ಮತ್ತು ಪಾಕಿಸ್ತಾನದ ನಡುವೆ ಡಿಜಿಎಂಒಗಳ ಮಾತುಕತೆ ಮುಂದೂಡಿಕೆ ಆಗಿದೆ. ಸಂಜೆ ಐದು ಗಂಟೆಗೆ DGMO ಮಾತುಕತೆ ಮುಂದೂಡಿಕೆ ಆಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಡಿಬೇಕಿದ್ದ ಮಾತುಕತೆ ಈಗ ಮುಂದೂಡಿಕೆ ಆಗಿದೆ. ಕಾರಣ ತಾಂತ್ರಿಕ ತೊಂದರೆಯಿಂದ ಸಂಜೆಗೆ ಸಭೆ ಮುಂದೂಡಿಕೆ ಆಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಭಾರತ ಮತ್ತು ಪಾಕಿಸ್ತಾನದ ಡಿಜಿಎಂಒಗಳ ಮಾತುಕತೆ ಮುಂದೂಡಿಕೆ ಆಗಿದೆ. ಸಂಜೆ ಐದು ಗಂಟೆಗೆ DGMO ಮಾತುಕತೆ ಮುಂದೂಡಿಕೆ ಆಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಡಿಬೇಕಾಗಿದ್ದಂತಹ ಸಭೆ ಇದು. ಈ ಸಭೆಯನ್ನ ಮುಂದೂಡಲಾಗಿದೆ. ತಾಂತ್ರಿಕ ತೊಂದರೆಯಿಂದ ಸಭೆ ಮುಂದೂಡಿಕೆ ಆಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಡಿಬೇಕಾಗಿತ್ತು ಮಾತುಕತೆ. ಈ ಮಾತುಕತೆಯ ನಂತರ ಎರಡು ಮೂವತ್ತಕ್ಕೆ ಪ್ರೆಸ್ ಮೀಟ್ ನಡೀತಾ ಇತ್ತು ಭಾರತೀಯ ಸೇನೆಯ ಅಧಿಕಾರಿಗಳಿಂದ. ಆದ್ರೆ ಈಗ ಈ ಮಾತುಕತೆಯೇ ಸಂಜೆ ಐದು ಗಂಟೆಗೆ ಮುಂದೂಡಿಕೆ ಆಗಿದೆ. ಕರಾಚಿ ಬಂದರು ಧ್ವಂಸಕ್ಕೆ ಸಜ್ಜಾಗಿತ್ತು ಭಾರತದ ನೌಕಾಸೇನೆ. ಪಾಕಿಸ್ತಾನ ಕರಾಚಿ ಮೇಲೆ ದಾಳಿಗೆ ನಾವು ತಯಾರಾಗಿದ್ವಿ. ನೌಕಾಸೇನೆಯ ಎಎನ್ ಪ್ರಮೋದ್ ಹೇಳಿಕೆಯನ್ನ ನೀಡಿದ್ರು. ಪಾಕಿಸ್ತಾನದ ದುಸ್ಸಾಹಸಕ್ಕೆ ಸೂಕ್ತ ತಿರುಗೇಟನ್ನ ಕೊಡೋದಕ್ಕೆ ನಾವು ಸಿದ್ಧರಾಗಿದ್ವಿ. ನಮ್ಮ ಆಯ್ಕೆಯ ಟಾರ್ಗೆಟ್ನ ಮೇಲೆ ದಾಳಿಯನ್ನ ನಡೆಸೋದಕ್ಕೆ ನಾವು ರೆಡಿ ಇದ್ವಿ. ಪಾಕಿಸ್ತಾನಕ್ಕೆ ಸ್ಪಷ್ಟ ಎಚ್ಚರಿಕೆಯನ್ನ ಭಾರತೀಯ ನೌಕಾದಳದ ಸಿಬ್ಬಂದಿ ಕೊಟ್ಟಿದ್ದಾರೆ.
Our forces remained forward deployed in the Northern Arabian Sea in a dissuasive and deterrent posture with full readiness and capacity to strike select targets at sea and on land, including Karachi, at time of our choosing. Our forces remained forward deployed in the Northern Arabian Sea in a dissuasive and deterrent posture with full readiness and capacity to strike select targets at sea and on land, including Karachi, at time of our choosing.
Target ಧ್ವಂಸ ಮಾಡ್ತೀವಿ, ಅವರು ಹೆಣ ಲೆಕ್ಕ ಹಾಕ್ತಾರೆ. ಸೇನಾ ಕಾರ್ಯಾಚರಣೆ ಬಗ್ಗೆ ವಾಯುಸೇನೆ ಡಿಜಿಎಒ ಹೇಳಿಕೆ ಕೊಟ್ಟಿದ್ದಾರೆ. ಟಾರ್ಗೆಟ್ಗಳನ್ನ ಧ್ವಂಸ ಮಾಡೋದು ಮಾತ್ರ ನಮ್ಮ ಕೆಲಸ, ಹೆಣಗಳ ಲೆಕ್ಕ ನಾವು ಮಾಡಲ್ಲ, ಅವರೇ ಲೆಕ್ಕ ಮಾಡ್ತಾರೆ. ಭಾರತೀಯ ವಾಯುಸೇನೆಯ DGMO ಎಕೆ ಭಾರತಿ ಕೊಟ್ಟಂತ ಹೇಳಿಕೆ.
Well, to start with, our aim was not to inflict casual casualties, but in case there have been, it is for them to count. Our job is to hit the target, not to count the body bags. Well, to start with, our aim was not to inflict casual casualties, but in case there have been, it is for them to count. Our job is to hit the target, not to count the body bags. Well, to start with,
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.